ಅಂದ್ರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಅಂದ್ರೆ ನಿಮಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ನಿಮ್ಮೊಂದು ಮಕ್ಕಳಿಗೆ ಅಥವಾ ವಿದ್ಯಾರ್ಥಿ ಏನಾದ್ರೂ ನೋಡ್ತಾ ಇತ್ತಂದ್ರೆ ನಿಮಗೆ 5,000ದಿಂದ 15,000 ತನಕ scholarship ಕೊಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ ಆಗಿರತ್ತೆ. ಇಲ್ಲಿ SSLC ಇಂದ ಪದವಿ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಬಹುದು ಅಥವಾ ಇತರೆ ಕ್ಷೇತ್ರದಲ್ಲಿ ಓದ್ತಾ ಇರುವಂತ ಅಭ್ಯರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕಬಹುದು. 19ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ ಈ ಒಂದು scholarship ಅರ್ಜಿ. ಯಾರ ಮಕ್ಕಳಿಗೆ ಸಿಗ್ತಾ ಇದೆ, ಏನೆಲ್ಲ ರೂಲ್ಸ್ ಇರಬೇಕು, ಕಂಡೀಷನ್ ಏನೋ ಎಲ್ಲ ಮಾಹಿತಿ ಇರತ್ತೆ. ಕೊಣಸನ್ ಕನ್ನಡ ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ. ₹1 ಕಡೆ ನಮಗೆ ಖರ್ಚಾಗೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದೇ ಮಾತಾಡೋಣ ಈ ಒಂದು scholarship ಬಗ್ಗೆ. ನಾನು ಹಿಂದ್ಗಡೆ ಈಗಾಗಲೇ ಕಾಣಿಸ್ತಾ ಇರಬಹುದು ನೋಟಿಸು, ಪ್ರೂಫ್ ಸಮೇತ ಹಿಂದ್ಗಡೆ ನೋಟಿಸ್ ಹಾಕಿದ್ದಾನೆ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ಯಾವ ಒಂದು ಸಂಸ್ಥೆಯಿಂದ scholarship ಕೊಡ್ತಿದ್ದಾರೆ ತಿಳ್ಕೊಳ್ಳಿ. ಹಿಂದೂ ಧಾರ್ಮಿಕ ಸಂಸ್ಥೆಗಳ ಮತ್ತು ಧರ್ಮಾದಾಯ ದತ್ತಿಗಳ ಇಲಾಖೆಯಿಂದ ಈ ಒಂದು scholarship ಕೊಡ್ತಿದ್ದಾರೆ. ಎತ್ತರ ಸಲುವಾಗಿ ಕೊಡ್ತಿದ್ದಾರೆ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಈ ಒಂದು ನೋಟಿಸ್ದಲ್ಲಿ ತಿಳಿಸ್ಕೊಟ್ಟಿರುವಂತ ಮಾಹಿತಿ, ಧಾರ್ಮಿಕ ದತ್ತಿ ಆಯುಕ್ತ ನಡವಳಿಕೆ ಆದೇಶ ಅಂದ್ರೆ ಅಲ್ಲಿ ಸಂಖ್ಯೆ ಕೊಟ್ಟಿದ್ದಾರೆ. ದಿನಾಂಕ 27/10/2025ರ ಆದೇಶದಂತೆ 2024 ಮತ್ತು 25ನೇ ಸಾಲಿನಲ್ಲಿ ಸಂಬಂಧಿಸಿದಂತೆ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತ ಅಧಿಸೂಚನಾ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತ ಆಚಾರ್ಯಕರು, ನೌಕರರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಈ ಕೆಳಗಂಟೆ ಪ್ರೋತ್ಸಾಹಧನವನ್ನ ಕೊಡ್ತಿದ್ದಾರೆ. scholarship ಅನ್ನ ವಿತರಣೆ ಮಾಡ್ತಿದ್ದಾರೆ, ವಿದ್ಯಾರ್ಥಿ ವೇತನ ಅಂತೇಳಿ. ಯಾರ್ಯಾರಿಗೆ ಸಿಗತ್ತೆ? ಮೊದಲನೇದಾಗಿ ವಿದೇಶ ವ್ಯಾಸಂಗ ಮಾಡುವಂತ ವಿದ್ಯಾರ್ಥಿಗಳಿಗೆ, ಎರಡನೇದಾಗಿ ವೈದ್ಯಕೀಯ ಮತ್ತು ಡೆಂಟಲ್ ಶಿಕ್ಷಣ ಪಡೆಯೋರಿಗೆ, ಮೂರನೇದಾಗಿ ತಾಂತ್ರಿಕ ಶಿಕ್ಷಣ ಪಡೆಯೋರಿಗೆ, ಇತರೆ ವೈದ್ಯಕೀಯ ಕೋರ್ಸ್ಗಳನ್ನು ಮಾಡೋರಿಗೆ, ಉದಾಹರಣೆಗೆ ಹೋಮಿಯೋಪತಿ, ಯುನಾನಿ, ಆಯುರ್ವೇದಿಕ ಈ ರೀತಿಯಾಗಿ. ಐದನೇದಾಗಿ ಸ್ನಾತಕೋತ್ತರ ಪದವಿ ಶಿಕ್ಷಣ ವಿದ್ಯಾರ್ಥಿಗಳಿಗೆ, ಆರನೇದಾಗಿ ಪದವಿ ಶಿಕ್ಷಣ ವಿದ್ಯಾರ್ಥಿಗಳಿಗೆ, ಏಳನೇದಾಗಿ ITI ಅಭ್ಯರ್ಥಿಗಳು, GCC ಅಂತೇಳಿ GOC ಸಾರಿ ಡಿಪ್ಲೊಮಾ ವಿದ್ಯಾರ್ಥಿಗಳು, ಪದವಿ ಪೂರ್ವ ಶಿಕ್ಷಣ ವಿದ್ಯಾರ್ಥಿಗಳು, ಅದ ನಂತರ PUC ವಿದ್ಯಾರ್ಥಿಗಳು, ಇವರಿಗೆ ಕೊಡ್ತಿದ್ದಾರೆ. ಎಂಟು ಅಭ್ಯರ್ಥಿಗಳಿಗೆ ಇದು ಅವಕಾಶ ಇರತ್ತೆ. 8 ಶೈಕ್ಷಣಿಕ ಹಂತದಲ್ಲಿ ನಿಮಗೆ ಇದು ಸ್ಕಾಲರ್ಶಿಪ್ಗಳನ್ನು ಕೊಡ್ತಿದ್ದಾರೆ. ಇನ್ನೊಂದು ಹೇಳಬೇಕು, ಅಪ್ಲಿಕೇಶನ್ ಹೆಂಗು ಏನು ಎಂತ ಸಿಗತ್ತೆ ಒಂದೊಂದಾಗಿ ನೋಡಿ. ನೀವೇನಾದರೂ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಓದ್ತಾ ಇತ್ತಂದ್ರೆ, ಅಂದ್ರೆ ಉದಾಹರಣೆಗೆ ಸೆಕೆಂಡ್ PUC ಅದಕ್ಕೆ ಸಮಾನತೆ ಇದ್ದವರು 5,000 ಸಿಗತ್ತೆ. ITIದಲ್ಲಿ GOC ಅಥವಾ ಡಿಪ್ಲೊಮಾದಲ್ಲಿ ಓದ್ತಾ ಇತ್ತಂದ್ರೆ 5,000 ಸಿಗತ್ತೆ. ಪದವಿ ಶಿಕ್ಷಣದಲ್ಲಿ ಓದ್ತಾ ಇತ್ತಂದ್ರೆ 7,000ವರೆಗೆ ಸಿಗತ್ತೆ. ಸ್ನಾತಕೋತ್ತರ ಪದವಿಯಲ್ಲಿ ಓದ್ತಾ ಇತ್ತಂದ್ರೆ 15,000 ತನಕ ಸಿಗತ್ತೆ. ಇನ್ನು ಇತರೆ ವೈದ್ಯಕೀಯ ಕೋರ್ಸ್ಗಳಲ್ಲಿ ಯುನಾನಿ ಆಗ್ಬೋದು, ಆಯುರ್ವೇದಿಕ್ ಆಗ್ಬೋದು, ಹೋಮಿಯೋಪತಿ ಆಗ್ಬೋದು, ಇತರೆ 25,000 ಸಿಗತ್ತೆ. ತಾಂತ್ರಿಕ ಶಿಕ್ಷಣ ಇಂಜಿನಿಯರಿಂಗ್ನಲ್ಲಿ 25,000. ಅದ ನಂತರ ವೈದ್ಯಕೀಯ ಡೆಂಟಲ್ ಶಿಕ್ಷಣದಲ್ಲಿ 50,000. ವಿದೇಶ ವ್ಯಾಸಂಗ ಮಾಡ್ತಿರೋರಿಗೆ 1 ಲಕ್ಷ ತನಕ ನಿಮಗೆ ಸಿಗತ್ತೆ. ಅಂದ್ರೆ ಬೇರೆ ಒಂದು ದೇಶದಲ್ಲಿ ಇರತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ.
ಹೈ ಲೆವೆಲ್ದಲ್ಲಿ ನಿಮಗೆ scholarship ಸಿಗತ್ತೆ. ಇಲ್ಲಿ ಇದಕ್ಕೆ ಹೆಂಗೆ ಏನು ಅಂತ ಅಂತೇಳಿ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಸ್ವಲ್ಪ ನೋಡಿ ಓದ್ತೇನೆ. 31/12/2025 ತನಕ ಅವಕಾಶ ಇರತ್ತೆ. ಅಂದರೆ ಮುಂದಿನ ತಿಂಗಳು ಅಲ್ಲಿ ತನಕ ಅವಕಾಶ ಇರತ್ತೆ. ಮಿಸ್ ಮಾಡ್ಕೋಬೇಡಿ, ನಾನು ಈಗಲೇ ಹೇಳ್ತಾ ಇದ್ದೇನೆ. ಇಂಥ ಒಂದು ಅವಕಾಶ ಸಿಗೋದಿಲ್ಲ. ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥ ಅದು ಅಧಿಸೂಚನೆ ಸಂಸ್ಥೆಗಳ ನಿಯಮಗಳು ಕೊಟ್ಟಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಈ ಒಂದು ಹಣವನ್ನು ಕೊಡ್ತಿದ್ದಾರೆ. ಈ ಒಂದು ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ಧಾರ್ಮಿಕ ದತ್ತಿ ಆಯುಕ್ತರ ಕಚೇರಿ, ಸಂಬಂಧಪಟ್ಟಂತ ಜಿಲ್ಲೆಗಳ ಜಿಲ್ಲಾಧಿಕಾರಿ ಕಚೇರಿ, ತಾಲೂಕು ತಹಸೀಲ್ದಾರ್ ಅವರ ಕಚೇರಿಯಲ್ಲಿ ಪಡೆದು ದೃಢೀಕೃತ ದಾಖಲೆದೊಂದಿಗೆ ಆಯಾ ತಾಲೂಕು ಕಚೇರಿಯಲ್ಲಿ ನಿಗದಿಪಡಿಸಲಾಗಿರುವ ದಿನಾಂಕದೊಳಗಾಗಿ ಅರ್ಜಿಗಳನ್ನು ಸಲ್ಲಿಸಬೇಕು. ಆಫ್ಲೈನ್ ಇರತ್ತೆ ಇದು, ಆನ್ಲೈನ್ ಇಲ್ಲ, ಆಫ್ಲೈನು. ನೀವೇನಾದರೂ ಆನ್ಲೈನಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿ ಪಡಿಬೇಕಂದ್ರೆ ನನ್ನ ಹಿಂದ್ಗಡೆ ಇಲ್ಲೊಂದು ಮೊಬೈಲ್ ನಂಬರ್ ಕಾಣಿಸ್ತಾ ಇದೆ, ಅದ ನಂತರ ಇಮೇಲ್ ID ಕಾಣಿಸ್ತಾ ಇದೆ. ಈ ಒಂದು ಇಮೇಲ್ ಐಡಿಯಲ್ಲಿ ಕೂಡ ಚೆಕ್ ಮಾಡ್ಕೋಬಹುದು, ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ಮೊಬೈಲ್ ನಂಬರು 2-3 ಇದ್ದಾವೆ. ಇಲ್ಲಿ ನನ್ನ ಹಿಂದ್ಗಡೆ ಇಲ್ಲಿದೆ ನೋಡಿ, ಆ ಒಂದು ನಂಬರ್ಗೆ ಕಾಲ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಇದು ಆಫ್ಲೈನ್ ಇರುತ್ತೆ, ತಹಸೀಲ್ದಾರದಿಂದ ಪಡೆದು ಅಪ್ಲಿಕೇಶನ್ ಹಾಕಬೇಕು. ನೋಡಿ, ಏನಾದರೂ ಪ್ರೂಫ್ ಬೇಕಾಗಿತ್ತಂದ್ರೂ ಕೂಡ ನನಗೆ ಇದ್ರದ್ದು ಸರ್ ನನಗೆ ಪ್ರೂಫ್ ಕಳಿಸ್ಕೊಡಿ ಅಂದ್ರೆ ನಾನು ನೋಡಿ ನೋಟಿಸ್ ಪ್ರಕಟ ಮಾಡಿದ್ದಾರೆ. ಇದೇ ನನ್ನ ಹಿಂದ್ಗಡೆ ಇದೆಯಲ್ಲ, ಈ ಒಂದು ನೋಟಿಸನ್ನು ನಿಮಗೆ ಕಳಿಸ್ಕೊಡ್ತೇನೆ. ಅದರಲ್ಲಿ ವಿವರ ಕೊಟ್ಟಿದ್ದಾರೆ. ಅದಾದ ನಂತರ ಅಪ್ಲಿಕೇಶನ್ ಹಾಕಿ. ಯಾವುದೇ ರೀತಿಯಾಗಿ ಟೆನ್ಷನ್ ತಗೊಳ್ಬೇಡಿ. ನಾನು ನಿಮಗೆ ಸಂಪೂರ್ಣ ತಿಳಿಸ್ಕೊಡೋದಕ್ಕೆ ಇದ್ದೇ ಇರ್ತೇನೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಡಾಕ್ಯುಮೆಂಟ್ಸ್ ಬಗ್ಗೆ ಇದರಲ್ಲಿ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ ಅವರು, ಇಷ್ಟೇ ಅಷ್ಟೇ ಅಂತೇಳಿ ಇಷ್ಟು ಕೊಟ್ಟಿದ್ದಾರೆ. ಇದರಲ್ಲಿ ಹೇಳ್ಬೇಕಂದ್ರೆ ಇಷ್ಟು ಕೊಟ್ಟಿದ್ದಾರೆ. ಏನೇ ಡೌಟ್ ಇದ್ರು comment ಮಾಡಿ. ನೋಟಿಸ್ ಬೇಕಂದ್ರೆ ಇನ್ಸ್ಟಾದಲ್ಲಿ ನಿಮಗೆ ಡೈರೆಕ್ಟಾಗಿ ಮೆಸೇಜ್.